ಹೇಳಿ ಸರ್, ಇವತ್ತು real star upendra ಅವರ ಬರ್ತ್ಡೇ. ಸೊ ಎಲ್ಲಿಂದ ಬಂದಿದ್ದೀರಾ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನೀವು?
ಮೇಡಮ್, ನಾವು 12 ವರ್ಷದಿಂದ ಬರ್ತಾಯಿದ್ದೀವಿ ಮೇಡಮ್, ಚಾಮರಾಜನಗರದಿಂದ.
ಹ್ಞೂ
ನಮ್ಮ ಟೀಮ್ ಇದು. ನಾವು ವರ್ಷ ವರ್ಷವೂ ನೈಟೇ ಬರ್ತೀವಿ ಮೇಡಮ್.
ಹ್ಞೂ
ನೈಟ್ ಬಂದ್ಬಿಟ್ಟು 12 ಗಂಟೆಗೆ ವಿಶ್ ಮಾಡಿಬಿಟ್ಟು ಇಲ್ಲೇ ಇದ್ದು ತಿರ್ಗಾ ಮತ್ತೆ ವಿಶ್ ಮಾಡಿಬಿಟ್ಟು ಆಮೇಲೆ ಹೋಗ್ತೀವಿ ಮೇಡಮ್.
ಹ್ಞೂ ಹ್ಞೂ ಓಕೆ, ಇವಾಗ ನೀವು ನೈಟಲ್ಲೇ ಬಂದಿದ್ರಿ?
ಹ್ಞೂ, ನೈಟೆಲ್ಲ ಬಂದಿದ್ದೀವಿ ಮೇಡಮ್.
ಎಲ್ಲಿಂದ ಬಂದಿರೋದು?
ಚಾಮರಾಜನಗರದಿಂದ ಬಂದಿದ್ದೀವಿ ಮೇಡಮ್.
ಚಾಮರಾಜನಗರ.
ಹೌದು ಮೇಡಮ್.
ಓಕೆ, ಹೋದ ವರ್ಷ ಉಪೇಂದ್ರ ಸರ್ದು UI movie ರಿಲೀಸ್ಗೆ ರೆಡಿ ಆಗಿತ್ತು. ಈ ವರ್ಷ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಹ್ಞೂ ಮೇಡಮ್, ಇವಾಗ ನೆಕ್ಸ್ಟು 45 ಇದೆ ಮೇಡಮ್. ಅದು ಚೆನ್ನಾಗಿರಬೇಕು.
ವಾರ್ನರ್ ರಿಲೀಸ್ ಐತೆ.
ವಾರ್ನರ್ ರಿಲೀಸ್ ಐತೆ ಇವತ್ತು, ಚೆನ್ನಾಗಿರ್ಬೋದು ಮೇಡಮ್.
ಹಾಂ,
ಅದು ಅರ್ಜುನ್ ಜರ್ನಿ ಅವ್ರು ಮಾಡ್ತಾಯಿದ್ದಾರೆ, ಚೆನ್ನಾಗೈತೆ.
ಓಕೆ, ಹಾಂ,
ಕಾಯ್ತಾ ಇದ್ದೀವಿ ಮೇಡಮ್, ಅದಕ್ಕೆ ವೆಯ್ಟಿಂಗ್.
ಓಕೆ.
ಹ್ಞೂ,
ಎಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರೆ? ನೆನ್ನೆ ಮೀಟ್ ಮಾಡಿದ್ರಾ ನೈಟು?
ನೈಟ್ ಮೀಟ್ ಮಾಡ್ದೆ ಮೇಡಮ್.
ಹಾಂ ಹಾಂ
ಮೀಟ್ ಮಾಡಿ ವಿಶ್ ಮಾಡ್ದು. ಇವಾಗ ಒಂದು 11 ಗಂಟೆಗೆ ಬರ್ಬೋದು ಮೇಡಮ್.
ಹಾಂ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ನಿಮ್ಮ ಹೆಸರು?
ಭಾಸ್ಕರ್ ಅಂತ.
ಎಲ್ಲಿಂದ ಬರ್ತಿದ್ದೀರಾ?
ನಾವು ಚಾಮರಾಜನಗರದಿಂದ ಬರ್ತಿರೋದು.
ಓಕೆ, ಎಷ್ಟು ವರ್ಷದಿಂದ ನೀವು ಬರ್ತಿರೋದು?
ನಾವು ಇದೇ ಮೊದಲು ಬಂದಿರೋದು ಮೇಡಮ್ ನಾನು.
ಓಕೆ, ಏನು ಇಷ್ಟ ಉಪೇಂದ್ರ ಸರ್?
ಹೌದು, ನಾವು ಚಿಕ್ಕ ವಯಸ್ಸಿನ ನಾವು ಬಾಸ್ ಅಂದ್ರೆ ನಮ್ಗೆ ತುಂಬ ಇಷ್ಟ.
ಹಾಂ
ಈ ವರ್ಷ ನೋಡಲೇಬೇಕು ಅಂತ ನಿನ್ನೆ ನೈಟೇ ಬಂದಿದ್ವಿ.
ಹಾಂ ಹಾಂ
ಇನ್ನೂ ಮೀಟ್ ಮಾಡಿಲ್ಲ, ಮೀಟ್ ಮಾಡ್ಬೇಕಂತ ತುಂಬ ಕುತೂಹಲದಲ್ಲಿ ನಿಲ್ತೀನಿ.
ಹಾಂ. ಇವನ್ ರಾತ್ರಿ ಕೂಡ ಅಭಿಮಾನಿಗಳ ಜೊತೆಗೆ ಕೇಕ್ ಕಟ್ ಮಾಡಿದ್ರು.
ಹೌದು, ಮಳೆಯಿಂದ ಹತ್ರ ನಾವು ಬರೋಕ್ಕಾಗಿರ್ಲಿಲ್ಲ ಮನೆ ಹತ್ರ.
ಸೊ ಹಾಂ
ನಾವು ರೂಮ್ ಮಾಡಿದ ರೂಮಲ್ಲೇ ಇದ್ವು.
ಹಾಂ ಹಾಂ, ವರ್ಷ ವರ್ಷ ತಪ್ಪದೆ ಬರ್ತೀರಾ?
ಅದು ಮಾತ್ರ ಬೆಸ್ಟ್ ಇಲ್ಲ ಮೇಡಮ್, ಬರ್ತೀವಿ.
ಓಕೆ, ಏನು ಈ ಸಲ ಯಾವ ಸಿನಿಮಾ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ?
45 ಮೇಲೆ ಜಾಸ್ತಿ ನಮಗೆ ನಿರೀಕ್ಷೆ ಇರೋದು, ಜಾಸ್ತಿ ನೋಡ್ಬೇಕು.
ಹಾಂ ಹಾಂ. ಸೊ ಇತ್ತೀಚೆಗಷ್ಟೇ ಕೂಲಿನಲ್ಲೂ ಕೂಡ ಸರ್ ಆ್ಯಕ್ಟ್ ಮಾಡಿದ್ರು.
ಸೂಪರ್ ಆಗಿತ್ತು ಮೇಡಮ್. ನಾವು 3 ಟೈಮ್ಸ್ ನೋಡಿದ್ದೀವಿ ಮೂವಿನ.
ಹಾಂ ಹಾಂ
ಒಳ್ಳೆ ಸೂಪರಾಗಿ ಕ್ಯಾರೆಕ್ಟರ್ ಕೊಟ್ಟಿದ್ರು ನೋಡಿ.
ಹಾಂ. ಓಕೆ, ನಿಮ್ಮ ಹೆಸರು?
ಭಾಸ್ಕರ ಅಂತ.
ಓಕೆ, ಹೆಸರು?
ಪುಣ್ಯಶ್ರೀ.
ಪುಣ್ಯಶ್ರೀ. ಇವತ್ತು ಏನಕ್ಕೆ ಬಂದಿದ್ದೀರಾ?
ಉಪ್ಪು ಬರ್ಡೇಗೆ.
ಉಪ್ಪು ಬರ್ಡೇಗಾ? ಹಾಂ, ಇಷ್ಟನಾ ನಿಮ್ಗೆ ಅವರು?
ಹ್ಞೂ,
ಏನು ಕೇಕ್ ಎಲ್ಲ ತಂದಿದ್ದೀರಾ?
ನಂಗೆ ಇಷ್ಟ ಅದಕ್ಕೆ.
ಏನು ಇಷ್ಟ ಉಪೇಂದ್ರ ಸರ್ಗೆ? ಸರ್ ಅಂದರೆ ಯಾಕೆ ಇಷ್ಟ ನಿಮಗೆ?
ಯಾಕಂದರೆ ಅವ್ರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ ಅದಕ್ಕೆ.
ಆ್ಯಕ್ಟಿಂಗ್.
ಓ, ಯಾವ ಯಾವ ಫಿಲಮ್ ಇಷ್ಟ ಉಪೇಂದ್ರ ಸರ್ದು?
You
UI.
UI.
UI. ಹಾಡು ಹೇಳ್ತೀರಾ? ಯಾವ್ದಾದ್ರು ಬರುತ್ತಾ ಉಪ್ಪಿ ಸರ್ದು ಸಾಂಗು?
ಏಯ್, ಬರುತ್ತೆ ನಿನಗೆ.
ಬರಲ್ವಾ?
ಪಿಸಿ ಪಿಸಿ ಹೇಳ್ತಿದ್ದಲ್ಲ,
ಹೇಳಿ ಪ್ರೀತ್ಸೆ ಪ್ರೀತ್ಸೆ ಸಾಂಗ್.
ಅದೊಂದೇ ಗೊತ್ತಿಲ್ಲ.
ಹಾಂ, ಹೇಳಿ ಹೇಳಿ, ಅದನ್ನ ಹೇಳಿ.
ಅದನ್ನೇ ಹೇಳು.
ಅದು ಗೊತ್ತಿಲ್ಲ.
ಇವಾಗ ನೀವು ಹೇಳಿದ್ರೆ ಅದು ಉಪೇಂದ್ರ ಸರ್ ನೋಡ್ತಾರೆ.
ಹೇಳಮ್ಮ, ಹೇಳು
ಹ್ಞೂ,
ಹಾ, ಹೇಳಿ.
ಹೇಳು, ನಿನಗೆ ಬರುತ್ತಲ್ಲ ಹೇಳೋದು.
ಗೊತ್ತಿಲ್ಲ ಅದು.
ಹಾಂ, ಸರಿ. ವಿಶ್ ಮಾಡ್ತೀರಾ ಉಪೇಂದ್ರ ಸರಿಗೆ? ಓಕೆ, ವಿಶ್ ಮಾಡಿ ಜೋರಾಗಿ.
Happy birthday.
Happy birthday to you.
Okay, ಏನು ಕೇಕ್ ತಂದಿದ್ದೀರಾ?
ಹ್ಞೂ.
ಇವಾಗ ಬರ್ತಿರೋದು. ಈಗ ಸರ್ನ ನೋಡ್ಕೊಂಡು ಸ್ಕೂಲಿಗೆ ಹೋಗ್ಬೇಕಾ?
ಹ್ಞೂ.
ಓಕೆ ಸರ್, ನೀವು?
ನಾವೊಂದು 10 ವರ್ಷದಿಂದ ಬರ್ತಿದ್ದೀವಿ ಮೇಡಮ್.
ಹಾಂ,
ಹುಡುಗಿಗೆ ಪದ ಅದಿಷ್ಟ, ಉಪೇಂದ್ರ ಅಂದ್ರೆ ಇಷ್ಟ, ಅದಕ್ಕೆ ಕರ್ಕೊಂಡು ತೋರ್ಸೋಣ ಅಂತ ಕರ್ಕೊಂಡ್ಬಂದ್ವಿ ಅವ್ರನ್ನ.
ಓಕೆ ಓಕೆ. ಸೊ ಇವಾಗ ತೋರಿಸ್ಕೊಂಡು ಸ್ಕೂಲಿಗೆ ಬಿಡ್ಬೇಕಂತನಾ?
ಹೌದು ಹೌದು, ಇವಾಗ ಸ್ಕೂಲಿಗೆ ಬಿಡಬೇಕು.
ಮುಂಚೆ ಯಾವಾಗಾದ್ರೂ ಮೀಟ್ ಮಾಡಿದಾರಾ?
ಇಲ್ಲ ಮೇಡಮ್, ಇಲ್ಲ, ಇದೇ ವರ್ಷ ವರ್ಷ ಅವ್ರು ಬರ್ತಾ ಇರೋದು.
ಓಕೆ,
ನಾವು ವರ್ಷ ವರ್ಷ ಬರ್ತಾಯಿದ್ವಿ, ಈ ವರ್ಷ ಇವಳನ್ನ ಕರ್ಕೊಂಡ್ಬಂದಿದ್ವಿ.
okay, thank you sir.
Thank you, thank you.
ಒಂದು ಹಾಡು ಹೇಳಿ.
ನೀನು ಬರುತ್ತಲ್ಲ, ಹೇಳ್ಬೋದು ನೋಡಿ, ಪಿಸ್ಸು ಪಿಸ್ಸು ಸಾಂಗ್ ಬರುತ್ತಲ್ಲ,
ಹೇಳಿ, ಹಾಡು ಹೇಳಿ.
ಪಿಕ್ಸೆ
ಇರಿ ಒಂದು ನಿಮಿಷ, ನಾನು ಹೇಳ್ತೀನಿ, ಅವಾಗ ಹೇಳಿ ಆಯಿತಾ? ಓಕೆ, ಉಪೇಂದ್ರ ಸರಿಗೆ ಡೆಡಿಕೇಟ್ ಮಾಡಿ ಆಯಿತಾ ಈ ಸಾಂಗ್ನ. ಓಕೆ, ಹೇಳಿ.
ಪಿಕ್ಸ್
ಜೋರಾಗಿ ಹೇಳು,
ಹೆದರಬಾರ್ದು, ಕರೆಕ್ಟಾಗಿ ಹೇಳಿ.
ಹೇಳು ಜೋರಾಗಿ
ಹ್ಞೂ,
ಹೇಳಮ್ಮ,
ಪಿಕ್ಸೆ ಪಿಕ್ಸೆ.
ಜೋರಾಗಿ ಹೇಳು.
ಬೇಡ, ಭಯ ಆಗ್ತಿದ್ಯಾ? ಮತ್ತೆ ನರ್ವಸ್ ಆಗ್ತಿದ್ದೀರಾ?
ಗೊತ್ತಿಲ್ಲ.
ಹ್ಞೂ,
ಗೊತ್ತಿಲ್ವಾ? ಓಕೆ, ಸರಿ ಬಿಡಿ, ಆಯ್ತು. Thank you sir.
thank you, thank you.
ನನ್ನ ಹೆಸರು ಯಶವಂತ್ ಅಂತ.
ಹ್ಞೂ,
ನಾವು ದಾವಣಗೆರೆ ಡಿಸ್ಟಿಕ್ಕು ಹೊನ್ನಾಳಿ ನ್ಯಾಮತಿಯಿಂದ ಬರ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ?
ನಾವು 1999ಇಂದನೂ ಉಪೇಂದ್ರ ಫ್ಯಾನು.
ಹಾಂ,
ಈಗ 2011ರಿಂದ ರೆಗ್ಯುಲರಾಗಿ ಬರ್ತಾಯಿದ್ದೀವಿ. ಒಂದು 7-8 ಸರಿ ಬಂದಿದ್ದೀವಿ. ಈಗ ಲಾಸ್ಟ್ 3 ಇಯರ್ಸ್ ಬರೋಕ್ಕಾಗಿರಲಿಲ್ಲ. ಈಗ ಈ ವರ್ಷ ನಿನ್ನೆ ನೈಟ್ ಹೊರಟು ಈಗ ಭದ್ರಾವತಿಲಿ ಕೆಲಸ ಮಾಡ್ತಾಯಿದ್ವಿ. ಭದ್ರಾವತಿಯಿಂದ ಈಗ ಬಂದು ಇವತ್ತು ವಿಶ್ ಮಾಡಿ ಅವ್ರ ಹತ್ರ ಸೆಲ್ಫಿ ತೊಗೊಂಡು ಹೋಗ್ಬೇಕು ಅಂತ.
ಹ್ಞೂ, Okay, thank you sir.
Okay.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.